ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಇಡೀ ದಿವಸದ ಪ್ರಮುಖ ಸುದ್ದಿಗಳನ್ನು ಸೂಪರ್ ಪ್ರೈಮ್ನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ನೋಡೋಣ. Ranya ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಅಂತಾರಾಷ್ಟ್ರೀಯ ನಂಟು, ಬೇಲ್ ನೀಡದಂತೆ ಕೋರ್ಟ್ಗೆ DRI ಮನವಿ. ನಟಿ ಜೊತೆ ನಂಟಸ್ತನ ಇರೋ ಮಂತ್ರಿಗಳ ಬಗ್ಗೆ ಬಿಜೆಪಿ ಪ್ರಶ್ನೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ರದ್ದುಗೊಳಿಸಲು ಬಿಜೆಪಿ ಪಟ್ಟು, ಪ್ರತಿಭಟನೆ ನಡೆಸಿ ಗವರ್ನರ್ಗೂ ದೂರು. ಸಮಿತಿ ರದ್ದು ಅಸಾಧ್ಯ ಅಂತ ಸದನದಲ್ಲಿ ಘೋಷಿಸಿದ ಮುಖ್ಯಮಂತ್ರಿ. ಕುರ್ಚಿ ಬದಲಾವಣೆ ಹಗ್ಗಜಗ್ಗಾಟ, ಸಚಿವರ ಜೊತೆ ದೆಹಲಿಯಲ್ಲಿ ವರಿಷ್ಠರ ಸಭೆ. ಇತ್ತ ಡಿನ್ನರ್ ಮೀಟಿಂಗ್ ಕರೆದ ಡಿಕೆಶಿ, ಐದು ವರ್ಷ ನಾನೇ ಸಿಎಂ ಅಂದ್ರು ಸಿದ್ದರಾಮಯ್ಯ. ಇನ್ಸ್ಟಾದಿಂದ ಸುಮಲತಾ ಅಭಿಷೇಕ್ ಅನ್ಫಾಲೋ, ದರ್ಶನ್ ನನ್ನ ಮಧ್ಯೆ ಸಮಸ್ಯೆ ಇಲ್ಲ ಎಂದ ಮಾಜಿ ಸಂಸದೆ. ಮೈಸೂರಲ್ಲಿ ಶುರು ಡೆವಿಲ್ ಶೂಟಿಂಗ್. ಜೋರಾದ ಪಾಕಿಸ್ತಾನ ಬಲೂಚಿಸ್ತಾನ ಘರ್ಷಣೆ, ರೈಲು ಅಪಹರಿಸಿದ ಬಲೂಚಿಗಳ ಮೇಲೆ ಪಾಕ್ ದಾಳಿ, ಮೂವತ್ತು ಪ್ರತ್ಯೇಕತಾವಾದಿಗಳ ಹತ್ಯೆ, ನೂರ ತೊಂಬತ್ತು ಜನರ ರಕ್ಷಣೆ.